ಅದಕ್ಕೆ ತಾಮಸ ಗುಣ ಅಂತ ಕರೀತಾರೆ. ದುಷ್ಟ ಸಂಗಾಶ್ಚ, ಕೆಟ್ಟರ ಸಹವಾಸ ಮಾಡ್ತಾರೆ. ಸತ್ಯಾಸ್ತ್ರ ಸಂಗತಿ ಪರಾಂಗುಖಾಹ, ಸತ್ಯಾಸ್ತ್ರವನ್ನು ನಿಂದನೆ ಮಾಡ್ತಾರೆ, ಸತ್ಸಂಗತಿಯನ್ನು ಬೈತಾರೆ, ಪರಾಂಗುಖರಾಗಿರ್ತಾರೆ. ಪರಾಂಗುಖ ಅಂದ್ರೇನು? ಬೆನ್ನು ಮಾಡ್ಕೊಂಡು ನಿಂತಿರ್ತಾರಷ್ಟೆ. ಶಾಸ್ತ್ರಕ್ಕೂ ನಮಗೂ ವಿರುದ್ಧ, ಪುರಾಣ ನಮ್ಮಿಂದ ದೂರ, ದಾನ ಧರ್ಮ ನಮ್ಮಿಂದ ದೂರ. ಇದೆಲ್ಲ ಅಶಾಸ್ತ್ರೀಯ ಕಾರ್ಯಗಳನ್ನೇ ಮಾಡೋದ್ರಲ್ಲಿ ಆಸಕ್ತರಾಗಿರ್ತಾರೆ. ಆದಮೇಲೆ ಆತ್ಮಸಂಭಾವಿತ ಸ್ತಬ್ಧ, ಅವ್ರನ್ನವರೇ ಹೊಗಳ್ಕೊಂತ ಇರೋದು. ಆತ್ಮಸಂಭಾವಿತ ಏನು ಗೊತ್ತಾ? ನಾನು ಮಹಾನುಭಾವ ಅಂತ ಹೇಳ್ಕೊಂತಿರೋದು, ನಾನು ವಿಭೂತಿ ಪುರುಷೋ, ನಾನು ಸಾಮಾನ್ಯ ವ್ಯಕ್ತಿಯಲ್ಲೋ, ನನ್ನ ದರ್ಶನ ಮಾಡೋರಿಗೆಲ್ಲೋ ಮಹಾಪುಣ್ಯ ಬರುತ್ತೆ, ನರಕ ಆಗತ್ತಷ್ಟೆ. ಹಂಗೆ ಹೇಳ್ಕೊಳ್ಳೋರು ನರಕಕ್ಕೆ ಕಳಿಸೋದೇ ಮಾಡೋದು. ಅದಕ್ಕೋಸ್ಕರವಾಗಿ ಆತ್ಮಸಂಭಾವಿತ ಯಾವತ್ತು ನಮ್ಮನ್ನು ನಾವು ಹೊಗಳ್ಕೊಂಡ್ವೋ ಸಜ್ಜನರ ಲಿಸ್ಟಲ್ಲಿ ನಮ್ಮ ಹೆಸರೇ ಇರಲ್ಲ. ನಮ್ಮನ್ನು ನಾವು ಹೊಗಳ್ಕೊಳ್ಬಾರ್ದು. ಸ್ತಬ್ಧಾಹ ಧನಮಾನ ಮದಾನ್ವಿತಾಹ, ಬೇಕಾದಷ್ಟು ಐಶ್ವರ್ಯ ಇದೆ ಅಂಥೇಳಿ ಕೊಬ್ಬಿನಿಂದ ಮೆರಿಬಾರ್ದು. ಮದ, ಆನೆಗೆ ಮದ ಏರ್ತು ಅಂದರೆ ಅದಕ್ಕೆ ಕಂಟ್ರೋಲೇ ಇಲ್ಲ. ಹಾಗೆ ಮದವೇರಿದ ಆನೆಗಳಂತೆ ನಾವಾಗ್ಬಿಡ್ತೀವಿ. ಅಹಂಕಾರ ಬಂತು ಅಂದರೆ, ನಾನು ಅನ್ನೋದು ಬಂತು ಅಂದರೆ ಏನು ಜಗತ್ತೇ ಕಾಣಿಸಲ್ಲ. ಆಸುರಂ ಭಾವಮಾಪನ್ನಾಹ, ಅಸುರರಂತೆ ವರ್ತಿಸ್ತಾರೆ. ನೋಡೋರ್ ಕಣ್ಣಿಗೆ ಸಾತ್ವಿಕರಂತೆ ವೇಷ, ಮಾಡೋದೆಲ್ಲ ಆಸುರಿ ಸಂಪತ್ತು. ದೈವಿ ಸಂಪತ್ತು ವಿವರ್ಜಿತ. ದೇವತಾ ಸಂಪತ್ತು ಯಾವುದು? ಶಾಂತತೆ, ಪ್ರಶಾಂತಾಹ, ನಿರ್ವೈರಿಣ, ತಿತಿಕ್ಷವ, ಸುಸಾಧವ. ಭಾಗವತದಲ್ಲಿ 1000 ಕಡೆ ಹೇಳ್ತಾರೆ ಹಿಂಗೆ. ಶಾಂತರಾಗಿರಬೇಕು. ಶಾಂತರಾಗಿರಬೇಕು ಅಂದರೆ ಸೈಲೆಂಟ್ ಆಗಿರಬೇಕು ಅಂತ ಅರ್ಥ ಅಲ್ಲ. ಶಾಂತರಾಗಿರಬೇಕು ಅಂದರೆ ಭಗವನ್ನಿಷ್ಠ ಬುದ್ಧಿ ಯಾವಾಗಲೂ ಇರಬೇಕು. ಭಗವನ್ನಿಷ್ಠ ಬುದ್ಧಿ ಯಾವಾಗಲೂ ಇದ್ದರೆ ನಾವು ಮತ್ತೊಬ್ಬರಿಗೆ ದ್ರೋಹ ಮಾಡುವ ಬುದ್ಧಿ ನಮಗೆ ಬರಲ್ಲ. ಶಾಂತ ಅಂದ್ರೆ ಅದು. ಪ್ರಶಾಂತ ಅಂದ್ರೇನು? ಶ್ರೇಷ್ಠವಾದ ಬುದ್ಧಿ ಪರಮಾತ್ಮನಲ್ಲಿ ಇರಬೇಕು. ಅದಕ್ಕೆ ಹೇಳಿದ್ದು ತಸ್ಮಾದ್ ಏಕೇನ ಮನಸ ಭಗವಾನ್ ಸಾತ್ವತಾಂಪತಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಪೂಜ್ಯಶ್ಚ ನಿತ್ಯದ. ಪರಮಾತ್ಮನ ಕಥೆ ಭಕ್ತಿ ಶ್ರವಣ, ಭಕ್ತಿ ಶ್ರದ್ಧೆಯಿಂದ ಕಿವಿಯಿಂದ ಕೇಳಬೇಕು, ನಾಲಿಗೆಯಿಂದ ಸ್ತುತಿ ಮಾಡಬೇಕು, ಮನಸ್ಸಿನಿಂದ ಮನನ ಮಾಡಬೇಕು, ನಮ್ಮ ಅಷ್ಟಾಂಗಗಳಿಂದ ನಮಸ್ಕಾರ ಮಾಡಬೇಕು, ನಾಲಿಗೆಯಿಂದ ಸ್ತುತಿ ಮಾಡಬೇಕು. ಇದು ಸಜ್ಜನರ ಲಕ್ಷಣ. ಅದಕ್ಕೋಸ್ಕರವಾಗಿ ಗತಿರ್ಭವೇತ್ ಅಥೋ ಮೇ ಭಗವನ್ ಬ್ರೂಹಿ. ಆಮೇಲೆ ಅನೇಕ ಚಿತ್ತ ವಿಭ್ರಾಂತಾ ಅಂದರೆ ಏನು ಗೊತ್ತಾ? ಮೈ ಮೇಲೆ ಎಚ್ಚರ ಇರೋದಿಲ್ಲ ಅವರಿಗೆ. ಏನಂದರೆ ನಾನು ಅನ್ನೋದು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ದವರೆಲ್ಲ ದುರ್ಜನರು ಅನ್ನೋ ಲಿಸ್ಟಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಆಮೇಲೆ ಚಿತ್ತ ವಿಭ್ರಾಂತರು. ಚಿತ್ತ ವಿಭ್ರಾಂತರು ಅಂದರೆ ನನ್ನ ಮಾತನ್ನು ನೀವು ಕೇಳ್ತಾ ಇರಬೇಕಷ್ಟೇ, ನಿಮ್ಮ ಯಾರ ಮಾತು ನಾನು ಕೇಳಲ್ಲ, ನಾನು ಕಿವಿಯಿಂದ ಕೂಡ ಕೇಳಿಸ್ಕೊಳ್ಳಲ್ಲ.
ನನ್ನ ಮಾತು ಕೇಳ್ರಿ ಅಷ್ಟೆ, ಇದು ಅಹಂಕಾರ ಆಗತ್ತೆ, ಹೌದಲ್ಲ? ಆಮೇಲೆ ಮೋಹಜಾಲ ಸಮಾವೃತ, ಯಾವಾಗಲೂ ದಯಾಧರ್ಮ ವಿವರ್ಜಿತರಾಗಿರ್ತಾರೆ, ದುಷ್ಟರ ಸಹವಾಸದಲ್ಲಿರ್ತಾರೆ, ವೇದ ಪುರಾಣ ಇತಿಹಾಸಗಳಲ್ಲಿ ಅನಾಸಕ್ತರಾಗಿರ್ತಾರೆ, ಶಾಸ್ತ್ರಗ್ರಂಥಗಳನ್ನು ಅಪಮಾನ ಮಾಡ್ತಾರೆ, ದುರಹಂಕಾರಿಗಳಾಗಿರ್ತಾರೆ, ಕಠಿಣ ಹೃದಯದವರಾಗಿರ್ತಾರೆ. ಕಠಿಣ ಹೃದಯ ಯಾರಿಗಿದೆಯೋ ಅವನು ಪಾಪಿ ಅಂತ ಗರುಡ ಪುರಾಣ ಸ್ಪಷ್ಟವಾಗಿ ಹೇಳ್ತಾ ಇದೆ. ಕಠಿಣವಾದ ಹೃದಯ ಬಂತು ಅಂದರೆ ಅವನಲ್ಲಿ ಸಜ್ಜನಿಕೆ ಇಲ್ಲ ಅಂತಲೇ ಅರ್ಥ. ದಯಾ ಧರ್ಮ ವಿವರ್ಜಿತಾ, ಆ ವ್ಯಕ್ತಿಗೆ ಅವನು ಏನೇ ಆಗಿದ್ದರೂ ಕೂಡ ಅವನು ಮುಂದಿಂದ ಮಾಡಿದ್ದೆಲ್ಲ ಬರೀ ಪಾಪಗಳೇ ಹೊರತು ಪುಣ್ಯ ಆಗೋದೇ ಇಲ್ಲ. ಅದು ತಾತ್ಪರ್ಯ. ಅದಕ್ಕೆ ಭಾಳ ಎಚ್ಚರಿಕೆ ಇರಬೇಕು. ಅದನ್ನು ಪರಮಾತ್ಮ ಅಂತಾನೆ, ನರಕೇ ಅಶುಚೌ ಪತಂತಿ ಕಾಮಭೋಗೀಷು ಪ್ರಸಕ್ತಾಃ. ಸದಾ ಐಹಿಕ ಸುಖದಲ್ಲಿ ಆಸಕ್ತರಾದವರಿಗೆ ನರಕ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ಬಿಟ್ರು. ದೈವೀ ಸಂಪದ್ ವಿಮೋಕ್ಷಾಯ ನಿಬಂಧಾಯಾಸುರಿ ಮತ. ಭಗವದ್ಗೀತೆಯಲ್ಲಿ ಪರಮಾತ್ಮ ಅಂತಾನೆ, ದೈವೀ ಸಂಪತ್ತು ಆಸುರಿ ಸಂಪತ್ತು. ಆಸುರಿ ಸಂಪತ್ತು ಅಂದ್ರೇನು? ದೈವಿ ಸಂಪತ್ತೇ ಅಂದರು. ನಿಮಗೆ ದುಡ್ಡಿದೆ, ಆ ದುಡ್ಡನ್ನು ರಾಯರಿಗೆ ಪಂಚಾಮೃತ ಮಾಡಿಸಿದ್ರಿ, ಇಲ್ಲ ಯಾರಿಗೂ ದಾನ ಕೊಟ್ರಿ, ಅಥವಾ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿದ್ರಿ, ಅದೆಲ್ಲ ಕಾರ್ಯಗಳಿಗೆ ನಿಮ್ಮ ದುಡ್ಡು ಉಪಯೋಗ ಆದರೆ ದೈವಿ ಸಂಪತ್ತು. ಅದೇ ದುಡ್ಡು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಆದರೆ ಅದೆಲ್ಲ ಆಸುರಿ ಸಂಪತ್ತಾಗತ್ತೆ. ಅದರಿಂದ ನಮ್ಮಲ್ಲಿರುವ ಸಂಪತ್ತು ದೈವಿ ಸಂಪತ್ತಾಗಬೇಕು. ಏನರ ಜ್ಞಾನಶೀಲಾಶ್ಚ ತೇಯಾಂತಿ ಪರಮಾಂ ಗತಿಂ. ಇಷ್ಟೆಲ್ಲ ಹೇಳೋ ಕಾಲಕ್ಕೆ ಧರ್ಮದ ಜ್ಞಾನ ಇರಬೇಕು, ಅಧರ್ಮದ ಜ್ಞಾನ ಇರಬೇಕು, ವಿಧಿ ನಿಷೇಧಗಳ ಜ್ಞಾನ ಇರಬೇಕು, ವೇದೋಕ್ತ ಕರ್ಮಾನುಷ್ಠಾನದ ಜ್ಞಾನ ಇರಬೇಕು, ದಯಾ ಧರ್ಮಗಳ ಜ್ಞಾನ ಇರಬೇಕು. ಇದೆಲ್ಲ ಯಾರಿರ್ತಾರೋ ಅವರೆಲ್ಲ ಪರಮಾಂಗತಿಂ ಯೇ ತೇ ಯಾಂತಿ ಜ್ಞಾನಶೀಲಾಶ್ಚ. ಯಥಾರ್ಥ ಜ್ಞಾನ ಇದ್ದವರು ಪರಮಾಂಗತಿಂ ಮೋಕ್ಷಕ್ಕೆ ಹೋಗ್ತಾರೆ. ಪಾಪಶೀಲ ನರೇಯಾಂತಿ ದುಃಖೇ ನರಾಯಾಂತಿ ದುಃಖೇನ ಯಮಯಾತನಾತ್, ಯಮಲೋಕಕ್ಕೆ ಹೋಗ್ತಾರೆ. ಆ ಯಮಲೋಕದ ದಾರಿನೋ ಅದು ಭಾಳ ಕಷ್ಟ ಇದೆ, ಮುಂದೆ ಇದೆ ನೋಡ್ರಿ ಹೇಳ್ತೀವಿ ಅಂತಾರೆ. ಪಾಪಿನ ಮೈಹಿಕಂ ದುಃಖಂ ಯಥಾಭವತಿ ತತ್ಶೃಣು ತತಸ್ಥೇ ಮರಣಂ ಪ್ರಾಪ್ಯ ಯಥಾ ಗಚ್ಚಂತಿ ಯಾತನಾಂ. ಯಾವಾಗ ಮರಣೋನ್ಮುಖನಾದ ವ್ಯಕ್ತಿಯ ಪರಿಸ್ಥಿತಿ ಹೇಗಿರ್ತದೆ? ಪಾಪಿಷ್ಟ್ರದು, ಪುಣ್ಯಾತ್ಮರ ಕಥೆ ಅಲ್ಲ, ಪಾಪಿಷ್ಟ್ರ ಕಥೆ ಹೇಗಿರುತ್ತೆ? ಸುಕೃತಂ ದುಷ್ಕೃತಂ ವಾಪಿ ಭುಕ್ತ್ವಾ ಪೂರ್ವಂ ಯಥಾರ್ಜಿತಂ ಕರ್ಮಯೋಗ ತಥಾ ತಸ್ಯ ಕಶ್ಚಿತ್ ವ್ಯಾಧಿ ಪ್ರಜಾಯತೆ. ಯಾರು ಮಹಾಪಾಪಿಷ್ಠರಾಗಿರ್ತಾರೋ ಅವರಿಗೆ ವಯಸ್ಸಾಗ್ತಾ ಆಗ್ತಾ, ಮತ್ತಿನ್ನೊಂದು ಸುಭಾಷಿತಕಾರ ಹೇಳ್ತಾನೆ, ಪಾಪಿ ಚಿರಾಯುಹು ಅಂತ. ಪಾಪಿಷ್ಟ್ರು ಭಾಳ ವರ್ಷ ಬದುಕ್ತಾರಂತೆ. ಹಾಗಂದರೆ ಭಾಳ ವರ್ಷ ಇದ್ದವರೆಲ್ಲ ಪಾಪಿಗಳು ಅಂತಲ್ಲ ಅರ್ಥ, ಡಿಫರೆನ್ಸ್ ಇದೆ. ತುಂಬ ವರ್ಷ ಇದ್ದವರು ಪಾಪಿಗಳು ಅಂತಲ್ಲ, ಪಾಪಿಗಳು ತುಂಬ ವರ್ಷ ಇರ್ತಾರೆ ಅಷ್ಟೇ. ಆ ಟ್ರ್ಯಾಕ್ ಬೇರೆ, ಈ ಟ್ರ್ಯಾಕ್ ಬೇರೆ. ವಾದಿರಾಜ ಸ್ವಾಮಿಗಳು 120 ವರ್ಷ ಇದ್ದರು ಮಹಾನುಭಾವರು. ಈಗ ನೂರಾರು ವರ್ಷ ಬದುಕಿದವರು ಮಹಾ ಭಾಗವತೋತ್ತಮರು ಬೇಕಾದಷ್ಟು ಜನ ಇದ್ದರು ಪುರಾಣ ಇತಿಹಾಸಗಳಲ್ಲಿ. ಅವರಿಗೆಲ್ಲ ಈ ಮಾತು. ಸಾಮಾನ್ಯವಾಗಿ ಪಾಪಿಷ್ಟರಿಗೆ ಆಯುಷ್ಯ ಜಾಸ್ತಿ ಇರುತ್ತೆ. ಯಾಕಂದರೆ ಇನ್ನೂ ಎಷ್ಟು ಜನರನ್ನು ಅವ್ರು ಹಾಳು ಮಾಡಬೇಕು.
ನೋಡ್ರಿ, ಈಗ ಪಾಪಿಷ್ಟರಿಗೆ ಆಯುಷ್ಯ ಜಾಸ್ತಿ ಅನ್ನೋದಕ್ಕೆ ಹೇಳ್ತೀನಿ. ರಾವಣಂಗೆ, ಹಿರಣ್ಯಕಶ್ಯಪಂಗೆ, ಅವರೆಲ್ಲ ಏನು ಎಷ್ಟೆಷ್ಟು ಸಾವಿರಾರು ವರ್ಷಗಳು ಬದುಕಿದ್ರು, ಲಕ್ಷಾಂತರ ವರ್ಷ ಬದುಕಿದ್ದವರು ಅವರು, ಲಕ್ಷಾಂತರ ವರ್ಷ ಬದುಕಿರ್ತಾರೆ. ಆ ಅಷ್ಟೊತ್ತಿಗೆ ಕೋಟ್ಯಾಂತರ ಜನಕ್ಕೆ ಹಿಂಸೆ ಕೊಟ್ಟಿರ್ತಾರೆ. ಪಾಪಿಷ್ಟರ ಲಕ್ಷಣ ಅದು. ಅದಕ್ಕೆ ಪಾಪಿ ಚಿರಾಯು. ಅದರಿಂದ ಆಯುಷ್ಯ ಇದ್ದವರೆಲ್ಲ ಮಹಾನುಭಾವರಾಗಲ್ಲ. ಮಹಾಭಾರತದಲ್ಲಿ ಶಕುನಿಗೂ ಆಯುಷ್ಯ ಜಾಸ್ತಿ ಇತ್ತು, ಮುದುಕನೇ ಆಗಿದ್ದ. ಮಂಗಳಾರತಿ ಮಾಡ್ತೀರೇನು ಶಕುನಿಗೆ? ವಯಸ್ಸಾಗಿತ್ತಪ್ಪ ಶಕುನಿ ಮಾಮ, ಅವನು ಬಹಳ ವಯಸ್ಸಾದವನು, ಅದಕ್ಕೆ ಅವನಿಗೆ ಪುಷ್ಪವೃಷ್ಟಿ ಮಾಡೋಣ ಅಂತೀರಾ? ವಯಸ್ಸಾಗಿರೋದು ಅವರು ಉತ್ತಮತ್ವಕ್ಕೆ ಕಾರಣ ಅಲ್ಲ, ಅವರಲ್ಲಿರುವ ಸದ್ಗುಣಗಳಿರಬೇಕು. ಹೌದೋ ಅಲ್ಲೋ? ಸದ್ಗುಣಗಳಿದ್ದರೆ ಅವನು ಬಹಳ ವರ್ಷ ಬದುಕಬೇಕಾಗಿಲ್ಲ. ಸ್ವಲ್ಪ ವರ್ಷ ಬದುಕಿದ್ದರೂ ಕೂಡ ನೂರಾರು ವರ್ಷ ಅವನ ಕೀರ್ತಿ ಇರುತ್ತೆ. ಅದಕ್ಕೋಸ್ಕರ ಅಂತಾರೆ, ಸುಕೃತಂ ದುಷ್ಕೃತಂ ವಾಪಿ ಕರ್ಮಯೋಗ ತದಾ ತಸ್ಯ ಕಶ್ಚಿದ್ ವ್ಯಾಧಿ ಪ್ರಜಾಯತೆ. ಇನ್ನೇನು ಮರಣದ ಸಾಮೀಪ್ಯ ಬಂದಾಗ ಕಶ್ಚಿತ್ ವ್ಯಾಧಿ, ಅವನಿಗೆ ದೈಹಿಕ ರೋಗ ಪ್ರಾರಂಭ ಆಗುತ್ತೆ. ಆಧಿವ್ಯಾಧಿ ಸಮಾಯುಕ್ತಂ ಜೀವಿತಾಶನ ಮುತ್ಸುಕಂ. ಆಧಿ ವ್ಯಾಧಿ, ವ್ಯಾಧಿ ದೈಹಿಕ ರೋಗ, ಆಧಿ ಮಾನಸಿಕ ರೋಗ. ಮಾನಸಿಕ ರೋಗ ಇನ್ನೂ ಮೆತ್ತಗೆ ಮಾಡಿಬಿಡುತ್ತೆ. ದೈಹಿಕ ರೋಗ ಬಂದರೆ ಔಷಧಿ ತಗೊಂಡು ಏನೋ ಒಂದು ಸ್ವಲ್ಪ ಆಹಾರ ಕೊಟ್ಟು ಆರೈಕೆ ಮಾಡಿಬಿಟ್ರೆ ಗುಣ ಆದರೂ ಆಗುತ್ತೆ. ಆದರೆ ಮಾನಸಿಕ ರೋಗಕ್ಕೆ ಇವತ್ತೂ ಔಷಧಿ ಕಂಡುಹಿಡಿದಿಲ್ಲ. ಅದಕ್ಕೇನು ಸಬ್ಸ್ಟ್ಯೂಟ್ ಏನು ಕೊಡ್ತಾರೆ ಗೊತ್ತಾ? ನಿದ್ದೆ ಮಾತ್ರ ಕೊಡ್ತಾರಷ್ಟೆ. ಯಾಕೆಂದರೆ ನಿನಗೆ ಆ ವೇದನೆ ಗೊತ್ತಾಗಬಾರ್ದು, ಮಲ್ಕೊಂಡು ನಿದ್ದೆ ಹೊಡೆದ್ಬಿಡು ನೀನು ಅಂತ ಕೊಡ್ತಾರೆ ಹೊರತು ಅದರ ಪರಿಹಾರದ ಮಾನಸಿಕ ರೋಗ ಪರಿಹಾರಕ್ಕೆ ಔಷಧಿ ಇಲ್ಲ. ಮಾನಸಿಕ ರೋಗ ಪರಿಹಾರ ಆಗಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಬರಬೇಕು, ದೊಡ್ಡವ್ರ ಹತ್ರ ಹೋಗಬೇಕು, ಅವರು ಮಾನಸಿಕ ರೋಗ ಪರಿಹಾರ ಮಾಡ್ತಾರೆ. ಆದ್ದರಿಂದ ಇಲ್ಲಂದರು ಬಲಿಯಾನ್ ಐವತ್ತಜ್ಞಾತಃ ಪ್ರತಿಪದ್ಯತೆ. ಕಾಲಸರ್ಪ ಎಂಬ ಮರಣ, ಮರಣ ಅಂದರೆ ಕಾಲಸರ್ಪ ಇವನು ಕಾಯ್ತಾ ಇರುತ್ತಂತೆ. ಅವರಿಗೆ ಒಂದು ಟೈಮ್ ಕೊಟ್ಟಿರ್ತಾರೆ ಯಮದೇವರು, ಆ ಟೈಮಿಗೆ ಅವನು ಒದ್ದು ಹೇಳ್ಕೊಂಬ ಅಂತ. ಆ ಟೈಮ್ ಕಾಯ್ತಾ ಮುಂಚೆನೇ ಬಂದು ಕೂತಿರುತ್ತದು ಕಾಲಸರ್ಪ. ನಮಗೆ ಕಣ್ಣಿಗೆ ಕಾಣಿಸಲ್ಲ ಅದು, ಯಾವಾಗ ಕಾಣಿಸುತ್ತೆ ಅಂತ ಮುಂದೆ ಹೇಳ್ತಾರೆ. ತತ್ರಾಪಿ ಅಜಾತ ನಿರ್ವೇದ ಭ್ರಿಯಮಾಣ ಸ್ವಯಂಭೃತೈ ಜರಯೋಪಾತ ವೈರೂಪ್ಯ ಮರಣಾಭಿಮುಖೋ ಗೃಹೇ. ನೋಡ್ರಿ, ಜೀವನದಲ್ಲಿ ಅತ್ಯಂತ ಕಾಲದಲ್ಲಿಯೂ ಕೂಡ, ಅಂತ್ಯಕಾಲದಲ್ಲೂ ಕೂಡ ವೈರಾಗ್ಯವೇ ಪಡೆಯದೇ ಇರತಕ್ಕ ಜೀವರಾಶಿಗಳಿಗೆ ಪುತ್ರ ಕಲತ್ರಾದಿಗಳಿಂದ, ಕಳತ್ರ ಅಂದರೆ ಹೆಂಡತಿ, ಪುತ್ರ ಅಂದರೆ ಮಗ, ಇವನಿಗೆ ಪೂರ್ಣ ಹುಷಾರಿಲ್ಲ ಅಂದರೆ ಹೆಂಡತಿನೂ ಬೈತಾಳೆ, ಮಕ್ಕಳು ಬೈತಾವೆ. ಬೈಸ್ಕೋಬೇಕಾದ್ದೆ. ಯಾಕೆ? ಜೀವನ ಎಲ್ಲ ಅವ್ರಿಗೋಸ್ಕರ ತೇದೆಲ್ಲ, ಅದರ ಕೃತಜ್ಞತೆಗೋಸ್ಕರ ಬೈಸ್ಕೋ.
ಒಂದು ದಿನ ದಾನ ಇಲ್ಲ, ಒಂದು ದಿನ ಧರ್ಮ ಇಲ್ಲ, ಒಂದಿನ ರಾಯರ ಮಠಕ್ಕೆ ಹೋಗಲಿಲ್ಲ, ಅಷ್ಟೋತ್ತರ ಮಾಡಲಿಲ್ಲ, ಒಂದು ಭಜನೆ ಮಾಡಲಿಲ್ಲ, ಒಂದು ರಥೋತ್ಸವಕ್ಕೆ ಹೋಗಲಿಲ್ಲ, ಒಂದು ಪುರಾಣಕ್ಕೆ ಹೋಗಲಿಲ್ಲ, ಒಂದು ಮತ್ತೊಬ್ಬರಿಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಲಿಲ್ಲ. ನನ್ನ ಹೆಂಡ್ತಿ, ನನ್ನ ಮನೆ, ನನ್ನ ಮಕ್ಕಳು ಅಂತ EMI ಕಟ್ಟಿ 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 ರಿಟೈರ್ಡ್ ಆದಮೇಲೂ EMI close ಆಗಲಿಲ್ಲ. ಆ EMI ಕಟ್ಟೋ ಕಾಲಕ್ಕೆ ಮಗ ಸೊಸೆ ಬೈತಾ ಇರ್ತಾರೆ, ಬೈಸ್ಕೊ ಇಷ್ಟೇ. ಎಷ್ಟು ಮಾಡದೆ ರೀ, ಸಿಕ್ಕೋರಿದ್ರೆ ಹೇಳೋದು, ಯಾರು ಸ್ನೇಹಿತರು ಸಿಕ್ಕರೆ ಆಳೋದು. ಯಾಕೆ ನನಗೋಸ್ಕರ ಮಾಡಿದ್ನೇನ್ರಿ, ಎಲ್ಲ ಮಾಡಿದ್ದು ಹೆಂಡ್ತಿಗೋಸ್ಕರ ಅಲ್ಲೇನ್ರಿ, ಎಲ್ಲ ಮಾಡಿದ್ದು ಮಕ್ಕಳಿಗೋಸ್ಕರ ಅಲ್ಲೇನ್ರಿ, ಯಾಕೆ ಮಾಡಿದೆ? ಎಷ್ಟು ಬೇಕು ಅಷ್ಟೇ ಮಾಡಬೇಕಾಯ್ತು. ತಲೆ ಕೆಡಿಸ್ಕೊಂಡು ಹುಚ್ಚಿಡಿಸ್ಕೊಂಡು ಹುಚ್ಚುಚ್ಚಾಗಿ ಮಾಡಿ ಅವರು ಉದಾಸೀನ ಮಾಡಿದ್ಮೇಲೆ ಆಳ್ತಾ ಕೂತ್ಕೋತೀಯಾ? ಎಷ್ಟು ನೆಸೆಸಿಟಿ ಅಷ್ಟು ಮಾಡು, ಜಾಸ್ತಿ ಯಾಕೆ ಮಾಡಬೇಕು? ಜಾಸ್ತಿ ಮಾಡಿ ನೀನೇ ತಪ್ಪು ಮಾಡಿರೋದು ಅಂತಾರೆ. ಅಲ್ಲಿ ಹೋಗಿ ಯಾಕೆ ಅಳ್ತಾ ಇದ್ದೀಯ ಅಂತ ಕೇಳ್ತಾರೆ ಯಮದೂತರು. ಎಷ್ಟೊಂದು ಮಾಡಿದೆ, ಯಾಕೆ ಮಾಡಿದೆ, ಇದನ್ನೇ ಕೇಳ್ತಾರೆ ಫಸ್ಟು. ಮಾಡೋಷ್ಟು ಮಾಡು, ಮಿತಿಮೀರಿ ಮಾಡಬಾರ್ದು. ಮಿತಿಮೀರಿ ಮಾಡಿದ್ರೆ ದುಃಖವೇ ಉತ್ತರ, ಅದಕ್ಕೆ ದುಃಖವೇ ಫಲ. ಅದಕ್ಕೋಸ್ಕರ ಭಾಳ ಎಚ್ಚರಿಕೆ ಇರಬೇಕು. ಆಮೇಲೆ ಮುಂದೇನಂತಾರೆ, ವಯಸ್ಸಾಗಿದೆ, ಉಂಡಿದ್ದು ಜೀರ್ಣ ಆಗಲ್ಲ, ಜಾಸ್ತಿ ತಿನ್ನೋಕ್ಕಾಗಲ್ಲ, ನಮ್ಮೆದುರಿಗೆ ಕೂತ್ಕೊಂಡು ಎಲ್ಲರೂ ಹೊಟ್ಟೆ ತುಂಬ ತಿಂತಾ ಇರ್ತಾರೆ, ಇವನಿಗೆ ತಿನ್ನೋಕ್ಕಾಗಲ್ಲ, ಶಕ್ತಿ ಇಲ್ಲ, ಅವರೆಲ್ಲ ರಕರಕ ಅಡುಗೆ ಮಾಡ್ಕೊಂಡು ತಿಂತಾ ಇರ್ತಾರೆ, ನಿಮಗೆ ಜೀರ್ಣಕ್ಕೆ ಬರಲ್ಲ, ಗಂಜಿ ಇಟ್ಟಿದ್ದೀನಿ ಸಣ್ಣ್ರಿ ಅಂತಾಳವಳು. ಕುಡೀರಿ ಅಂತನೂ ಗೌರವದಿಂದ ಅನ್ನಲ್ಲ, ಬಸ್ಕೊಳ್ರಿ ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ ಅಂತಾಳೆ. ಆ ಮಾವ ಕೊಟ್ಟ ಐಶ್ವರ್ಯದಿಂದನೇ ಅವಳು ಮನೆ ಕಟ್ಟಿರ್ತಾಳೆ ಆ ಸೊಸಿ. ಆದರೆ ಗಂಜಿ ಇಟ್ಟಿದ್ದೀನಿ ಕುಡೀರಿ, ನಿಮಗೆ ಜೀರ್ಣಕ್ಕೆ ಬರಲ್ಲ, ನಾವೆಲ್ಲ ಎಲ್ಲ ಸ್ನ್ಯಾಕ್ಸು ಗೀಕ್ಸ್ನು ಎಲ್ಲ ಚೆನ್ನಾಗಿ ಮಾಡ್ಕೊಂಡು ತಿಂತಾಯಿದ್ದೀವಿ, ಮಾಡಿದ್ಯಾ ಅನುಭವಿಸಿವಾಗ ಅಂತಾರೆ. ಧರ್ಮದ ವಿಮುಖರಾದವರ ಗತಿಯೆಲ್ಲ ಇಷ್ಟೇ. ಆಮೇಲೆ ಮರಣಾಭಿಮುಖೋ ಗೃಹೇ ಆಸ್ತೆ ಅವಮತ್ಯೋಪನ್ಯಸ್ತಂ ಗೃಹಪಾಲ ಇವಾಹರನ್. ಅಮ್ಮೋ, ವಯಸ್ಸಾದ ಮೇಲೆ, ರಿಟೈರ್ಡ್ ಆದ ಮೇಲೆ ನಿಮ್ಮ ಜುಟ್ಟೇನಾದರೂ ಮಗ ಸೊಸೆ ಕೈಯಲ್ಲಿ ಕೊಟ್ಟರೆ ಕೊನೆಗೇನಾಗ್ತದೆ? ಇವಾಹರನ್ ಗೃಹಪಾಲ, ನಾಯಿಯನ್ನು ನೋಡಿದಂತೆ ನಮ್ಮನ್ನು ನೋಡ್ತಾರೆ, ನಾಯಿಗೆ ಮತ್ತು ಅನ್ನ ಹಾಕಿದಂತೆ ನಮಗೆ ಅನ್ನ ಹಾಕ್ತಾರೆ, ನಾಯಿ ತಿಂದಂಗೆ ತಿನ್ಕೊಂಡು ಬಿದ್ದಿರಬೇಕಾಗತ್ತೆ, ಎಚ್ಚರಿಕೆ ಇರಬೇಕು. ಅತಿಯಾದ ವ್ಯಾಮೋಹ ಬಿಡ್ರಿ ಅಂತ ಅರ್ಥ ಅದಕ್ಕೆ. ಆಮೇಲೆ ಆಮಯಾ ವ್ಯಪ್ರದೀಪಾಗ್ನಿ ಅಲ್ಪಾಹಾರೋ ಅಲ್ಪಚೇಷ್ಟಿತಃ. ಊಟ ಮಾಡಿದ್ರೆ ಜೀರ್ಣ ಆಗಲ್ಲ, ಕೆಲಸ ಮಾಡಬೇಕು ಅಂದರೆ ದೇಹದಲ್ಲಿ ತ್ರಾಣ ಇಲ್ಲ, ಏನೋ ಎದ್ದು ಮನೆ ರೂಮಲ್ಲೇ ಕೂತು ಕೂತು ಸಾಕಾಗಿದೆ, ಹೊರಗಡೆ ಕರ್ಕೊಂಡು ಹೋಗಬೇಕು ಅಂದರೆ ನಡ್ಕೊಂಡು ಹೋಗೋ ಶಕ್ತಿ ಇಲ್ಲ, ಕರ್ಕೊಂಡು ಹೋಗುವಂತ ಯಾರ್ಯಾರಿಗೂ ಹೇಳಿದ್ರೆ ಅವರು ಅವ್ರ ಹತ್ರ ಅಷ್ಟೋತ್ತರ ಆಗುತ್ತೆ. ಸುಮ್ಮನೆ ರಾಮಕೃಷ್ಣ ಅಂತ ಒಂಥರ ಕೂಡಬಾರ್ದಾ? ಏನು ನಮ್ಮ ಪ್ರಾಣ ತಿಂತೀರಿ ನೀವು?
ಅಂತ ಅಷ್ಟೋತ್ತರ ಸ್ಟಾರ್ಟ್ ಆಗುತ್ತೆ. ಅವ್ರು ಕೊಟ್ಟಿದ್ದು ರೊಕ್ಕ ಬೇಕು, ಆದರೆ ಅವ್ರನ್ನ ಕರ್ಕೊಂಡು ಹೊರಗೆ ಹೋಗಕ್ಕೆ ನಾನು ತಯಾರಿಲ್ಲ. ಇಂಥವ್ರ ಮಧ್ಯೆ ಇರ್ತೀಯ, ಹುಷಾರಾಗಿರು. ವಾಯುನ ಉತ್ಕ್ರಮತೋತ್ತಾರ ಕಪಸಂವೃದ್ಧಮ ನಾಡಿಕಃ. ವಿಪರೀತ ಹುಷಾರಿರಲ್ಲ, ಸುಸ್ತಾಗತ್ತೆ. ವಯಸ್ಸಾದವರಿಗೆ ಕೈಲಾಗದೇ ಇದ್ದಾಗ ಕೈಕಾಲು ತೊಳ್ಕೋಬೇಕು ಅಂದಾಗ ಮತ್ತೊಬ್ಬರೇ ಬೇಕಾಗತ್ತೆ. ಆದರೆ ಯಾರು ನೀವು ಕೂಗಿದರೂ ನಿಮ್ಮನ್ನು ಕಿವಿ ಕೇಳಿಸ್ಕೊಳ್ಳೋದಿಲ್ಲ, ಕೇಳದೇ ಇಲ್ಲ ಮಗ ಹೊರಟೋಗ್ತಾ ಇರ್ತಾರೆ. ಯಾರಾದರೂ ಬರ್ರೋ ಅಂತ ಇವನು ಕೂಗ್ತಾನೆ, ಅವ್ರಿಗೆ ಕೇಳಿಸಿರುತ್ತೆ, ಕೇಳಿಸೇ ಇಲ್ಲ ಮಂಗೆ ಹೊಟ್ಟೋಗ್ತಾರೆ. ಪಾಪಿಟ್ರ ಕಥೆ ಇದು, ಹಿಂಗಾಗತ್ತೆ. ಆಮೇಲೆ ಕಾಶಸ್ವಾಸ ಕೃತಾಯಾಸಃ ಕಂಠೇ ಘುರಘುರಾಯತಿ. ಮೈ ತುಂಬ ಕಫ ತುಂಬ್ಕೊಂಡ್ಬಿಡುತ್ತೆ, ಕೆಮ್ಮಕ್ಕಾಗಲ್ಲ. ಕೆಮ್ಮಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರಬೇಕಲ್ಲ, ಕೆಮ್ಮು ಬಂದಾಗ ಅದು ಕೆಮ್ಮು ಸಮಾಧಾನ ಆಗೋಂಗೆ ಕೆಮ್ಮು ಬರಲ್ಲ. ಏನೋ ಕಷ್ಟಪಟ್ಟು ಕಷ್ಟಪಟ್ಟು ಕೆಮ್ತಾನೆ, ಆ ಕೆಮ್ಮು ಕೂಡ ಪೂರ್ಣ ಪ್ರಮಾಣದಲ್ಲಿ ಕೆಮ್ಮಕ್ಕಾಗಲ್ಲ. ಅದು ಕೆಮ್ಮದೇ ಇದ್ದರೆ ಕಫ ಹೊರಗೆ ಬರಲ್ಲ. ಆ ಕಫ ತುಂಬ್ಕೊಂಬಿಟ್ಟಿರ್ತದೆ, ಕೆಮ್ತಾನೆ, ಕೆಮ್ಮಕ್ಕಾಗಲ್ಲ, ಕೆಮ್ಮಲಿಕ್ಕೆ ಕಷ್ಟಪಡ್ತಿರ್ತಾನೆ, ಒದ್ದಾಡ್ತಿರ್ತಾನೆ, ಮಂಚದ ಮೇಲೆ ಕೂತಿರ್ತಾನೆ. ಇದನ್ನು ಮನೆಯಲ್ಲಿ ಓಡಾಡೋರು ನೋಡ್ತಾ ಇರ್ತಾರೆ, ನೋಡೇ ಇಲ್ಲ ನಮಗೆ ಓಡಾಡ್ತಿರ್ತಾರೆ. ಪಾಪಿಷ್ಟ್ರ ವಿಶಿಷ್ಟ ಲಕ್ಷಣ ಇದು. ಅದಕ್ಕೆ ಶಯಾನಃ ಪರಿಶೋದ್ಭ ಅಲ್ಲಿಗೆ ನೋಡ್ರಿ, ಪರಿಶೋಚದ್ಭಿಃ ಪರಿವೀತಃ ಸ್ವಬಂಧುಭಿಃ ವಾಚ್ಯಮಾನೋಪಿ ನ ಬ್ರೂತೆ ಕಾಲಪಾಶವಶಂಗತಃ. ಮರಣ ಸಮೀಪಿಸಿದಾಗ ಓ ಅಂತ ಅಳ್ತಾನೆ, ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ. ಸ್ವಬಂಧುಭಿಃ ಪರಿವೀತಃ, ಪರಿವೀತಃ ಅಂದ್ರೇನು? ಮಧ್ಯೆ ಅವನು ಮಲಗಿರ್ತಾನೆ, ಸುತ್ತಲೂ ಪರಿವಾರ ಸೇರ್ಕೊಂಡಿರ್ತಾರೆ, ಅಳ್ತಾ ಇರ್ತಾನೆ. ಯಾಕೆ ಅಳ್ತಾ ಇದ್ದಿ, ಏನು ಬೇಕು ನಿನಗೆ ಅಂತ ಕೇಳ್ತಾರೆ. ಉತ್ತರ ಹೇಳೋ ಸ್ಥಿತಿಯಲ್ಲಿ ಅವನು ಇರೋದಿಲ್ಲ. ಓ ಅಂತ ಅಳ್ತಾ ಇರ್ತಾನೆ. ಅಳೋ ಕಾರಣ ಏನು? ಅವನಿಗೆ ಹೇಳಬೇಕು ಅಂತ ಅಪೇಕ್ಷೆ, ಹೇಳೋ ಶಕ್ತಿ ಕಳ್ಕೊಂಡ್ಬಿಟ್ಟಿರ್ತಾನೆ. ವಾಚ್ಯಮಾನೋಪಿ ನ ಬ್ರೂತೆ ಕಾಲಪಾಶ ವಶಂಗತಃ. ಕಾಲಪಾಶದಿಂದ ವಶನಾದಂಥ ಆ ಪಾಪಿಷ್ಟ ಸುತ್ತುವರೆದಂಥ ಬಂಧುಗಳ ಮಧ್ಯದಲ್ಲಿ ಮಲಗಿದ್ರೂ ಕೂಡ ಯಾಕೆ, ಏನು ಕಣ್ಣಲ್ಲಿ ನೀರು ಇಳಿತಾ ಇದೆ, ಯಾಕೆ ಇಳಿತಾ ಇದೆ, ಏನು ಬೇಕು, ಏನು ಕಥೆ, ಏನೋ ಹಿಂಗಂತಾನೆ ಹಿಂಗಂತಾನೆ ಅಂತಾನೆ. ಅವನು ಏನು ಹೇಳ್ತಿದ್ದಾನೆ ಏನು ಗೊತ್ತಾಗಲ್ಲ. ಪಾಪಿಟ್ರ ಕಥೆ ಹೇಗಿರುತ್ತೆ. ಆಮೇಲೆ ಶಯಾನಃ ಪರಿಶೋಚದ್ಭಿಃ ಪರಿವೀತಃ ಸ್ವಬಂಧುಭಿಃ ವಾಚ್ಯಮಾನೋಪಿ ನ ಬ್ರೂತೆ. ಮಾತಾಡಬೇಕು ಅಂತ ಆಸೆ, ಮಾತಾಡೋಕ್ಕಾಗಲ್ಲ. ಕಾಲಪಾಶ ವಶಂಗತಃ ಏಮಂ ಕುಟುಂಬ ಭರಣೆ ವ್ಯಾಪೃತಾತ್ಮ ಅಜಿತೇಂದ್ರಿಯ. ಇಂದ್ರಿಯ ನಿಗ್ರಹನೇ ಇಲ್ಲದೆ ಬರೇ ಆಶಪಾಶಗಳಲ್ಲಿ ಆಸಕ್ತನಾಗಿದ್ದು, ಬರೇ ತಿನ್ನೋದ್ರಲ್ಲಿ, ಆಹಾರದಲ್ಲಿ, ವಿಹಾರದಲ್ಲಿ ಇದರಲ್ಲೇ ಕಾಲ ಕಳೆದಿಯಲ್ಲೋ. ದೇವರು ಕೊಟ್ಟ ಇಂದ್ರಿಯಗಳಿಂದ ಯಾವುದಾದ್ರು ಒಂದು ಇಂದ್ರಿಯಗಳಿಂದ ದೇವರ ಸೇವೆ ಮಾಡಿದ್ಯಾ? ಕಣ್ಣಿಂದ ದೇವರನ್ನ ನೋಡಿದ್ಯಾ? ಕಿವಿಯಿಂದ ಪರಮಾತ್ಮನ ಕಥೆ ಕೇಳಿದ್ಯಾ? ತಸ್ಮಾದೇಕೇನ ಮನಸಾ ಭಗವಾನ್ ಸಾತ್ವತಾಂಪತಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಪೂಜ್ಯಶ್ಚ ನಿತ್ಯದ ಮಂತವ್ಯ ಧ್ಯೇಯ. ಭಾಗವತ ಡಂಗೂರ ಸಾರ್ತಾ ಇದೆ. ಒಂದು ದಿವಸ ಕಣ್ಣಿಂದ ದೇವರು ನೋಡಿದ್ಯಾ, ದೇವರ ಕಥೆ ಕಿವಿಯಿಂದ ಕೇಳಿದ್ಯಾ, ನಾಲಿಗಿಂದ ದೇವ್ರ ಸ್ತೋತ್ರ ಮಾಡಿದ್ಯಾ, ಕೈಯಿಂದ ದೇವ್ರ ಪೂಜೆ ಮಾಡಿದ್ಯಾ, ಹೊಟ್ಟೆ ದೇವರಿಗೆ ಸಮರ್ಪಿತವಾದ ಅನ್ನವನ್ನು ತಿಂದಿಯಾ? ಕಾಲಿಂದ ತೀರ್ಥಯಾತ್ರೆಗಳನ್ನು ಮಾಡಿದೆಯಾ? ಮನಸ್ಸಿನಿಂದ ದೇವರ ಧ್ಯಾನ ಮಾಡಿದೆಯಾ? ನಿನ್ನ ಕೈಯಿಂದ ಯಾರಿಗಾರು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿದೀಯಾ? ನೀನು ಏನು ಮಾಡಿದ್ದೀ? ಅಯ್ಯೋ, ನಮ್ಮ ಇವರಿದ್ದಾರಲ್ಲ ಸಿಕ್ಕಾಬಟ್ಟಿ ಧಾರಾಳರಿಯವರು ಅಂತ ಅಂದ ಅವನು. ಏನು ಧಾರಾಳ? ಅವನ ಹೆಂಡತಿಗೆ 25,000 ರೂಪಾಯಿ ಸೀರೆ ಕೊಡಿಸಿದ್ದಾನೆ, ನಿನ್ನ ಮೋತಿ ಅಂತಾರೆ ಅವರು. ಅದಕ್ಕೆ ಧಾರಾಳ ಅನ್ನಲ್ಲ, ವ್ಯಾಮೋಹ ಅಂತಾರೆ. ನಿನ್ನ ಹೆಂಡತಿಗೆ, ನಿನ್ನ ಮಕ್ಕಳಿಗೆ ನೀನು ಏನೇ ಮಾಡಿದರೂ ಅದು ಕರ್ತವ್ಯ, ವ್ಯಾಮೋಹ, ಇವೆರಡೇ. ಇದಕ್ಕೆ ಧಾರಾಳ ಅಂತಾರೆ ಯಾರಂದ್ರೆ. ಅದೇ 25,000 ರೂಪಾಯಿ ರಾಯನ ಮಠಕ್ಕೆ ಬಂದು ರಸೀದಿ ಬರ್ಸ್ರಿ, ಆವಾಗ ಧಾರಾಳಿ ಅಂತಾರೆ. ಹೌದಲ್ಲ? ಹೆಂಡತಿಗೋಸ್ಕರ 25,000 ರೂಪಾಯಿ ಸೀರೆ ತಂದಿದ್ದಾನೆ, ಮಗನಿಗೋಸ್ಕರ ಮೊಬೈಲ್ ಕೊಡಿಸಿದ್ದಾನೆ, ಗಾಡಿ ಕೊಡಿಸಿದ್ದಾನೆ, ಏನು ಔದಾರ್ಯ ನಿನ್ನ ಮೋತಿ. ಇದು ವ್ಯಾಮೋಹ, ಬಂಧನ. ಇದು ಪುಣ್ಯ ಅಲ್ಲ, ಪುಣ್ಯಕ್ಷೌರ ಅಂತ ಅರ್ಥ ಅಷ್ಟೇ ಇದಕ್ಕೆ. ಇದನ್ನು ವೈರಾಗ್ಯ ಅಂತ ಕರೆಯೋದಿಲ್ಲ. ಆಮೇಲೆ ಏವಂ ಕುಟುಂಬ ಭರಣೆ ವ್ಯಾಪೃತಾತ್ಮ ಅಜಿತೇಂದ್ರಿಯ, ಅತೀ ವ್ಯಾಮೋಹ. ನನ್ನ ಹೆಂಡತಿ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಸೈಟು, ನನ್ನ ಅಪಾರ್ಟ್ಮೆಂಟ್ಸು, ನನ್ನ ಬ್ಯಾಂಕ್ ಬ್ಯಾಲೆನ್ಸು, ನನ್ನ ಕಾರು, ನನ್ನ ಗಾಡಿ, ಬರೀ ಇದೆ. ಹಾಂ. ಆಮೇಲೆ ಏವಂ ಮ್ರಿಯತೆ ರುದತಾಂ ಸ್ವಾನಾಂ, ಓ ಅಂತ ಅಳ್ತಾನೆ. ಅವನಿಗೆ ಒಂದೆರಡು ನಿಮಿಷ ನೋಡ್ತಾರೆ, ಒಂದೆರಡು ನಿಮಿಷ ನೋಡ್ತಾರೆ, ಆಯಾ ಇವೊಂದು ಮುಗಿಯೋದಿಲ್ಲ ಬಿಡಪ್ಪ, ಅವ್ರು ಏನು ಹೇಳ್ತಾರೋ ನಮಗೆ ಅರ್ಥ ಆಗಲ್ಲ, ಇವನೇನೋ ಹೇಳ್ತಾ ಇದ್ದಾನೆ, ಅವನೇನೋ ಹೇಳೋಕೆ ಪ್ರಯತ್ನ ಮಾಡ್ತಿದ್ದಾನೆ, ಅವನು ಏನು ಹೇಳ್ತಾನೋ ನಮಗೆ ಅರ್ಥ ಆಗಲ್ಲ, ನೋಡ್ರಪ್ಪ ನೀವೇ ನೋಡ್ರಿ, ನಮಗೇನು ಅರ್ಥ ಆಗ್ತಾ ಇಲ್ಲ ಅಂತ ಅಲ್ಲಿದ್ದೋರು 8 ಜನ ಎದ್ದೋಗ್ತಾರೆ. ಅವನ ಮಾತು ಅರ್ಥ ಆದರೆ ಏನಾದ್ರು ಕೂತ್ಕೊಂಡು ಕೇಳ್ತಾರೋ ಏನೋ, ಆದರೆ ಅವನು ಹೇಳಿದ್ದು ಯಾರಿಗೂ ಅರ್ಥವೇ ಆಗಲ್ಲ, ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಬರಲ್ಲ, ಏನೋ ಸೊನ್ನಿ ಮಾಡ್ತಾನೆ. ನಮಗೆ ಬಾಯಿ ಬಿಟ್ಟು ಕ್ಲೀನಾಗಿ ಉಚ್ಚರಿಸಿ ಹೇಳಿದ್ದೇ ಅರ್ಥ ಆದರೆ ಸಾಕಾಗಿರುತ್ತೆ. ಅವನೆಲ್ಲೋ ಹಿಂಗೆ ಹಿಂಗೆ ಅಂದರೆ ನಮಗೇನು ಅರ್ಥ ಆಗ್ಬೇಕು ರೀ? ಆ ದುಷ್ಟ ತಸ್ಮಿನ್ನಂತಕ್ಷತೆ ತಾರ್ಕ್ಷ್ಯ ದೈವೀ ದೃಷ್ಟಿ ಪ್ರದಾಯತೆ. ಇನ್ನು ಮರಣ ಹತ್ರಸ್ತು ಸಮೀಪಿಸ್ತು, ಸಮೀಪಿಸಿದ ಕಾಲಕ್ಕೆ ಏಕೀಭೂತಂ ಜಗತ್ಸರ್ವಂ ನ ಕಿಂಚಿತ್ ವಕ್ತುಮೀಹತೆ. ಆವಾಗ ಅವನಿಗೆ ಯಮದೂತರ ದರ್ಶನ ಆಗತ್ತವಾಗ ಅವನಿಗೆ ನಾನು ಯಮಲೋಕದಲ್ಲೇ ಇದ್ದೀನಿ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಡುತ್ತಂತ ಅವನಿಗೆ. ಹೊರಗಡೆ ಇದ್ದಂಥ ಹೆಂಡತಿನ, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಸೊಸೇನ, ಅಳಿಯನ್ನ ಯಾರನ್ನೂ ಗುರುತಿಸಲ್ಲ ಅವನವಾಗ. ಅವನಿಗಾಗಲೇ ಹೊಟ್ಟೋಗಿರ್ತಾನೆ, ಆಗಲೇ ಹೊಟ್ಟೋಗಿರ್ತಾನೆ ಅಂದರೆ ಪ್ರಾಣ ಹೋಗಿರಲ್ಲ, ಬುದ್ಧಿ ಹೊಟ್ಟೋಯ್ತು. ಇವರು ನಮ್ಮವರು, ನಮ್ಮ ಸಂಬಂಧಪಟ್ಟ ವ್ಯಕ್ತಿಗಳು ಅನ್ನೋದು ಅವನಿಗೆ ವಿಭ್ರಮ, ಇದು ಹೋಗ್ಬಿಡ್ತು.
ಏಕೀಭೂತಂ ಜಗತ್ಸರ್ವಂ. ಈಗ ನಾನಾಗಲೇ ಯಮಲೋಕದಲ್ಲಿ ಇದ್ದೀನಿ ಅನ್ನೋ ಫೀಲಿಂಗ್ಸ್ ಸ್ಟಾರ್ಟ್ ಆಗ್ಬಿಡ್ತು ಅವನಿಗೆ. ಆಮೇಲೆ ಏನಂತಾರೆ, ವಿಕಲೇಂದ್ರಿಯ ಸಂಘಾತೆ ಚೈತನ್ಯೇ ಜಡತಾಂ ಗತೆ ಪ್ರಚಲಂತಿ ತತಃ ಪ್ರಾಣಾಃ ಯಾಮೈಹಿ ನಿಕಟವರ್ತಿಭಿಃ. ಎಲ್ಲರೂ ಸುತ್ತಲೂ ಕೂತಿದ್ದಾರೆ, ಎಲ್ಲರೂ ಅಳ್ತಾ ಇದ್ದಾರೆ. ಅವ್ರು ಯಾಕೆ ಅಳ್ತಾರೆ ಅನ್ನೋ ಫೀಲಿಂಗ್ಸೇ ಇವನಿಗಿರಲ್ಲ. ಇವನು ಸುಮ್ಮನೆ ಅಲ್ಲಿ ಬಿದ್ದಿರ್ತಾನಷ್ಟೇ. ಇವನಿಗಾಗಲೇ ಯಮಲೋಕದ್ದೇ ಫೀಲಿಂಗ್ಸ್ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ. ಇಲ್ಲಿದೆಲ್ಲ ಹೆಂಡತಿನ ಗುರ್ತಿಸಲ್ಲ, ಮಕ್ಕಳು. ಅವನು ಬಂದವ್ರು ಹೇಳ್ತಾರೆ ನೋಡ್ರಿ, ನಾನು ನಿಮ್ಮ ಮಗಳು ಬಂದೀನಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಆ ಅಂತಾನವನು. ಆ ಅಂದ ಅಷ್ಟೇ. ಆ ಅಂತಂದರೆ ನಿಮ್ಮನ್ನು ಅವನು ಐಡೆಂಟಿಫೈ ಮಾಡ್ದ ಅಂತಲ್ಲ ಅರ್ಥ. ಅವನು ಸುಮ್ಮನೆ ಆ ಅಂದ ಅಷ್ಟೇ. ನಾ ಬಂದಿದ್ದು ಗೊತ್ತಾಯ್ತು, ಅಪ್ಪನ ಗೊತ್ತಾಯ್ತು, ಏನು ಗೊತ್ತಾಯ್ತು, ನಿನ್ನ ತಲೆ ಗೊತ್ತಾಯ್ತು. ಅವನಿಗೆ ಆಗಲೇ ಯಮಲೋಕ ದರ್ಶನ ಆಗ್ಬಿಡ್ತು. ಅವನಿಗೆ ಯಮಲೋಕದ ಯಮದೂತರ ದರ್ಶನ ಆಯಿತೋ, ಅಪ್ಪನಾಣಿ ಹೆಂಡತಿನ ಗುರ್ತಿಸಲ್ಲ, ಮಕ್ಕಳನ್ನ ಗುರ್ತಿಸಲ್ಲ ಅವನು. ಮುಗಿತಾಗಲೇ ಆ ಫೀಲಿಂಗ್ಸಲ್ಲಿ ಹೊಟ್ಟೋದ ಅವನು. ಯಮದೂತೌ ತದಾ ಪ್ರಾಪ್ತೌ ಭೀಮೌ ಸರಸಭೇಕ್ಷಣೌ ಪಾಶದಂಡಧರೌ ನಗ್ನೌ ದಂತೈಹಿ ಕಟಕಟಾಯುತೌ. ಆವಾಗ ಅವನಿಗೆ ಯಮದೂತರ ದರ್ಶನ ಆಗುತ್ತಂತೆ. ಲಾಸ್ಟ್ ಕೆಲವು ನಿಮಿಷಗಳ ಮುಂಚೆ, ಇನ್ನು ಸಾಯ್ತಾನೆ, ಇನ್ನು ಕೆಲವು ನಿಮಿಷಗಳಲ್ಲಿ ಅನ್ನೋ ಟೈಮಲ್ಲಿ ಯಮದೂತರು ಕಾಣಿಸ್ತಾರೆ. ಯಮದೂತೌ ತದಾ ಪ್ರಾಪ್ತೌ, ಇಬ್ಬರು ಬಂದಿರ್ತಾರಂತೆ. ಭೀಮವು ಭಯಂಕರವಾಗಿರ್ತಾರೆ, ಸರಸಭೇಕ್ಷಣು ಭಯಂಕರವಾದ ಕಣ್ಣು. ಅವರು ಎಷ್ಟು ಬೆಳ್ಳಗಿರ್ತಾರೆ ಅಂದರೆ ಕಾಡಿಗೆ ಎಷ್ಟು ಬೆಳ್ಳಗಿರ್ತಾರೆ ಅಂದರೆ ಅರ್ಥ ಆಯ್ತಲ್ಲ, ಪರ್ವತ, ಕಾಡಿಗೆ ಪರ್ವತ ಇದ್ದಾಗಿರ್ತಾರೆ, ಭಯಂಕರವಾಗಿರ್ತಾರೆ. ಕೌಪಿನ ಹಾಕ್ಕೊಂಡಿರ್ತಾರೆ, ಒಂದು ಕೈಯಲ್ಲಿ ಪಾಶ, ಒಂದು ಕೈಯಲ್ಲಿ ದಂಡವನ್ನು ಹಿಡ್ಕೊಂಡಿರ್ತಾರೆ, ಏನು ಓದಕ್ಕೆ ನಿಂತುಬಿಟ್ಟಿರ್ತಾರೆ. ದೇಹ ಕಾಡಿಗೆ ಪರ್ವತ, ಕಣ್ಣು ಇಲ್ಲೊಂದು ಇಲ್ಲೊಂದು ಕೆಂಡ ಇಟ್ಟಾಗಿರುತ್ತಂತೆ, ಕೆಂಪು ಕಣ್ಣು, ಭಯಂಕರವಾಗಿರ್ತಾರೆ. ಪಾಶದಂಡಧರವು ನಗ್ನವು, ಏನಿರಲ್ಲ ಮೈ ಮೇಲೆ ಅವರಿಗೆ. ದಂತೈಹಿ ಕಟಕಟಾಯುತವು, ಹಲ್ಲು ಕಡಿತಾ ಇರ್ತಾರಂತೆ. ಬದುಕಿದ್ದಾಗ ಒಂದಿನ ರಾಯರ ಗುಡಿಗೆ ಹೋಗಲಿಲ್ಲ, ಅಷ್ಟೋತ್ತರ ಮಾಡಲಿಲ್ಲ, ಸುಮಧ್ವವಿಜಯ ಪಾಠ ಕೇಳಲಿಲ್ಲ, ಪಾರಾಯಣ ಮಾಡಲಿಲ್ಲ, ಪುರಾಣಕ್ಕೆ ಬರಲಿಲ್ಲ, ರಾಘವೇಂದ್ರ ಸ್ವಾಮಿಗಳ ಉತ್ಸವ ನೋಡಲಿಲ್ಲ, ಭಜನಾ ಮಂಡಳಿಗೆ ಹೋಗಿ ಹಾಡು ಹೇಳಲಿಲ್ಲ, ಬಾಯಲ್ಲಿ ಮಾಡ್ತೀನಿ ನಿನಗೆ ಅಂತ ಅನ್ನೋ ಹಾಗೆ ಹಲ್ಲು ಕಡಿತಾ ಇರ್ತಾರಂತೆ. ನೋಡ್ರಿ, ದಂತೈಹಿ ಕಟಕಟಾಯಿತವು, ಹಲ್ಲು ಕಟ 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 ಕಡಿತಾರೆ. ಊರ್ಧ್ವಕೇಶವು, ಹೆಂಗಿರ್ತಾರೆ ಅವರು? ಊರ್ಧ್ವಕೇಶವು, ಅವರ ಕೂದಲುಗಳೆಲ್ಲ ಆಂಟೇನ ಇದ್ದಾಗಿರುತ್ತೆ, ಉದ್ದಕ್ಕೆ ಚೂರಿಗಳಿದ್ದಂಗೆ ಮೇಲೆ ಶಟದು ನಿಂತಿರ್ತಾವೆ. ಕಾಕಕೃಷ್ಣವು, ನೋಡ್ರಿ, ಕಾಗೆ ಎಷ್ಟು ಬೆಳಗಿರುತ್ತೆ, ಹಂಗಿರ್ತಾರಂತ. ಕಾಗೆ ಬಣ್ಣದಂತೆ ಅವರ ದೇಹದ ಬಣ್ಣ ಇರುತ್ತೆ, ಕರೀ ದೇಹ. ವಕ್ರತುಂಡವು, ಕೋರೆ ಹಲ್ಲುಗಳು, ನಖಾಯುಧವು, ಉಗುರುಗಳು ಚೂರಿ ಇದ್ದಂಗೆ ಉಗುರುಗಳಿರ್ತಾವೆ. ಸದೃಷ್ಟ್ವಾ ತ್ರಸ್ತ ಹೃದಯ ಶಕ್ರನ್ಮೂತ್ರಂ ವಿಮುಂಚತಿ. ಅವನು ಅವ್ರನ್ನ ನೋಡಿ ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡ್ಬಿಡ್ತಾನಂತೆ. ಎಲ್ಲಿ? ಹಾಸಿಗೆಯಲ್ಲೇ. ಅವನಿಗೇ ಗೊತ್ತಿಲ್ಲ ಅದು. ಅವ್ರನ್ನ ನೋಡ್ತಾನೆ, ಮಲಮೂತ್ರ ವಿಸರ್ಜನೆ ಅಲ್ಲೇ ಆಗೋಗುತ್ತೆ. ಆವಾಗೂ ಬೈಸ್ಕೊತಾನೆ ಮತ್ತೆ.
ಆವಾಗೂ ಬೈಸ್ಕೊತಾನೆ ಮತ್ತೆ. ನೋಡಿ, ಇದೊಂದು ಪ್ರಾರಬ್ಧ ಅಂತ ಅನ್ಕಂತಾನೆ ಬೈತಾರೆ ಅವರು. ಬೈಕೊಂತಾನೆ ಅವನು ಕೊಡೋ ಕಾಲಕ್ಕೆ ಅದೇ ಮನೆಯ ಸೊಸೆ, ನಮ್ಮ ಮಾವಂದ್ರಿದ್ದಾರೆ, ನಮ್ಮ ಮಾವ ಭಾಳ ಮಾಡ್ತಾರ್ರೀ, ಮಾವ ಎಲ್ಲ ಮಾಡ್ತಾರೆ. ಅವ್ರಿಗೆ ಸರ್ವಿಸ್ ಮುಗೀತು, ವಯಸ್ಸಾಯಿತು, ಆ ಮಂಚದ ಮೇಲೆ ಬಿದ್ದರು, ಕೈಲಾಗೋದಿಲ್ಲ ಅಂದರೆ ಅಯ್ಯೋ ನಮ್ದು ಏನು ಹೇಳ್ತೀರಿ, ಇದೊಂದು ಪ್ರಾರಬ್ಧ, ಇದು ಯಾವಾಗ ಹೋಗ್ತದೋ ಅಂತ ಕಾಯ್ತಾ ಕೂತಿದ್ದೀವಿ, ಇದು ಹೋಗವಲ್ದು, ನಮಗೆ ಸ್ವತಂತ್ರ ಇಲ್ಲ. ಈ ಮಾತಿನ ಪರಿಸ್ಥಿತಿ ಯಾವಾಗಲೂ ಅನಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಎಚ್ಚರಿಕೆ ಇರಬೇಕು. ಅದಕ್ಕೆ ಸದೃಷ್ಟ ತ್ರಸ್ತ ಹೃದಯ ಅದಕ್ಕಂತಾರೆ. ಅಂಗುಷ್ಟ ಮಾತ್ರ ಪುರುಷೋ ಆಹಾ ಕುರುವನ್ ಕಲೇವರಾತ್ ತದೈವ ಗೃಹ್ಯತೆ ದೂತೈ ಯಾಮೈ ಪಶ್ಯನ್ ಸ್ವಕಂ ಗೃಹಂ. ಆ ಕಾಲಕ್ಕೆ ಅಂಗುಷ್ಟ ಮಾತ್ರ ಜೀವ ಅವನೇನು ಓ ಅಂತ ಕಿರಿಸ್ತಾನಂತೆ. ಹಾ ಹಾ ಕುರುವನ್ ಕಲೇವರ, ಓ ಅಂತ ಆರ್ತನಾದವನ್ನು ಮಾಡ್ತಾನೆ, ಅಳ್ತಾನೆ, ಬಿಡ್ರಿ ನನ್ನ ಬಿಡ್ರಿ ನನ್ನ ಬಿಡ್ರಿ ಅಂತ ಕೂಗ್ತಾನೆ ಯಮದೂತರಿಗೆ. ಯಮದೂತರು ನೋಡಿಬಿಟ್ಟಿರ್ತಾನೆ. ಅವನು ಯಾವಾಗ ಯಮದೂತರು ನೋಡಿರ್ತಾನೋ ಈ ಹೊರ ಪ್ರಪಂಚದ ಈ ಸಂಸಾರದ ಮೆಂಬರ್ಗಳು ಯಾರೂ ಅವನಿಗೆ ಗುರುತು ಸಿಗೋದೇ ಇಲ್ಲ. ಅವನಿಗಾಗಲೇ ಅವನ ಪ್ರಪಂಚವೇ ಬೇರೆ ಆಗಿಬಿಟ್ಟಿರ್ತಾಗಲೇ. ಅವರನ್ನ ನೋಡ್ತಾ ಇರ್ತಾನೆ, ಬಿಡ್ರಿ ಬಿಡ್ರಿ ಅಂತಾನೆ. ತದೈವ ಗೃಹ್ಯತೆ ದೂತೈಹಿ ಯಮೈಹಿ ಪಶ್ಚನ್ ಸ್ವಕಂ. ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ EMI, ಎಷ್ಟೇ ಆಗೋದು ನಿನ್ನ ಜನ್ಮ. ಮನೆ ಗೃಹ ಪ್ರವೇಶ ಆಗಬೇಕ್ರಿ, ಮನೆ ಕಟ್ಟಿದ್ದೀನಿ PP ಲೇಔಟಲ್ಲಿ, ಗೃಹ ಪ್ರವೇಶ ಆಗಬೇಕು, ನೆಕ್ಸ್ಟ್ ವೀಕೇ ಗೃಹ ಪ್ರವೇಶ. ಮನೆ ಕಟ್ಟೋದಷ್ಟೇ ನಿನ್ನ ಕೆಲಸ, ಗೃಹ ಪ್ರವೇಶ ನಿನ್ನ ಮಗ ಮಾಡ್ತಾನೆ, ಬಾಯಿ ಮುಚ್ಕೊಂಡು ನಡಿ ಅಂತಾರೆ ಯಮದೂತರು. ಇನ್ವಿಟೇಷನ್ ಹಂಚಿಬಿಟ್ಟಿದ್ದೀವಿ, ಮಗಳ ಮನೆ ಫಿಕ್ಸ್ ಆಗಿದೆ, ಮಗಳ ಮದುವೆ ಮಾಡ್ಕೊಂಡು ಬರ್ತೀನಿ, ಮಗಳ ಮದುವೆ ಇದ್ದವ್ರು ಮಾಡ್ತಾರೆ, ನಡಿ ಜಾಗ ಖಾಲಿ ಮಾಡು ಅಂತಾರೆ. ಯಾವುದೂ ಇಲ್ಲ. ನೆಕ್ಸ್ಟ್ ವೀಕ್ ಭಾನುವಾರ ಗೆಟ್ ಟುಗೆದರ್ ಅಂತ ಇಟ್ಕೊಂಡಿದ್ದೀವಿ, ಅದೆಲ್ಲ ದೊಡ್ಡ ಗ್ರ್ಯಾಂಡ್ ಆಗಿದೆ, ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ, ಎಲ್ಲರೂ ಬರ್ತಾರೆ, ನಂದೇ ಅಧ್ಯಕ್ಷತೆ, ಅಧ್ಯಕ್ಷರು ಬೇರೆಯವರಾಗ್ತಾರೆ, ನಿನ್ನ ಜಾಗ ಖಾಲಿ ಮಾಡು ಅಂತಾರೆ. ಹಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ, ಎಚ್ಚೆತ್ತು ಇರುಕಂಡೆ ಮನವೇ. ಅದಕ್ಕೋಸ್ಕರವಾಗಿ ಅಂಗುಷ್ಟ ಮಾತ್ರ ಪರಿಮಾಣದಲ್ಲಿ ಆಹಾ ಶಬ್ದಗಳನ್ನು ಮಾಡ್ತಾ ಯಾವ ಜೀವ ಹೊರಗೆ ಎಳಿತಾರವನಿಗೆ ತದೈವ ಗೃಹ್ಯತೆ ದೂತೈಹಿ ಯಾಮೈಹಿ ಪಶ್ಯನ್ ಸ್ವಕಂ ಗೃಹಂ. ಅವನ ಮನೆಯಿಂದ ಅವನಿಗೆ ಪಾಶ ಹಾಕಿ ಬಲವಂತವಾಗಿ ಎಳಿತಾರಂತೆ. ಆ ದೇಹದಿಂದ ಆ ಜೀವ ಹೊರಗೆ ಹೋದಾಗ ಹೇಗಿರುತ್ತೆ ಅಂದರೆ, ಈ ನೆಲಕ್ಕೆ ಗೂಟ ಹೊಡೆದಿರ್ತಾರೆ, ಆ ಗೂಟಕ್ಕೆ ಹಗ್ಗ ಕಟ್ಟಿ ಹಸು ಕಟ್ಟಿರ್ತಾರೆ. ಆ ಹಸು ಬಲವಂತವಾಗಿ ತನ್ನ ಬಲ ಹಾಕಿ ಎಳೆದ್ರೆ ಆ ನೆಲಕ್ಕೆ ಇರುವಂಥ ಗೂಟವನ್ನು ಹೆಂಗೆ ಬಲವಂತವಾಗಿ ಫೋರ್ಸಾಗಿ ಕಿತ್ತಿದ್ರೆ ಹೇಗೋ ಹಾಗೆ ಈ ಶರೀರದಿಂದ ಆ ಜೀವನನ್ನು ಪಾಶ ಹಾಕಿ ಯಮದೂತರು ಬಲವಂತವಾಗಿ ಎಳಿತಾರಂತೆ. ಆವಾಗ ಅವನಿಗೆ ಎಷ್ಟು ಕಷ್ಟ, ಎಷ್ಟು ವೇದನೆ ಆಗುತ್ತಂದರೆ, 100 ಚೇಳುಗಳು ಏಕಕಾಲಕ್ಕೆ ಕಚ್ಚಿದರೆ ಎಷ್ಟು ವೇದನೆ ಆಗಬಹುದೋ ಅಷ್ಟು ವೇದನೆ ಈ ದೇಹದಿಂದ ಜೀವ ಹೊರಗೆ ಬರೋ ಕಾಲಕ್ಕೆ ಆಗುತ್ತೆ.
ಶತವೃಶ್ಚಿಕ 100 ಚೇಳು ಏಕಕಾಲಕ್ಕೆ ಕಚ್ಚಿದ್ರೆ ಗತಿ ಏನ್ರಿ? ಒಂದು ಅತಿ ಸಣ್ಣ ಇರುವಿ ಕಚ್ಚಿದ್ರೇನೇ ಭರತನಾಟ್ಯ ಆಡೋರು ನಾವು. ಚೇಳು 100 ಚೇಳು ಏಕಕಾಲಕ್ಕೆ ಕಚ್ಚಿದ್ರೆ ಗತಿ ಏನ್ರಪ್ಪ? ಯಾತನೋ ದೇಹಮಾವೃತ್ಯ ಪಾಶೈರ್ಬದ್ಧ್ವಾಗಲೇ ಬಲಾತ್ ನಯತೋ ದೀರ್ಘಮಧ್ವಾನಂ ದಂಡಂ ರಾಜಭಟಾಯಥ. ಅಪರಾಧ ಮಾಡಿದವರಿಗೆ ರಾಜಭಟರು ಬಂದು ಅವರಿಗೆ ಚಾಟಿಯಿಂದ ಹೊಡಿತಾ ಹೇಗೆ ಕರ್ಕೊಂಡು ಹೋಗ್ತಾರೋ, ಪಾಪಿಷ್ಟರನ್ನು ದೇಹದಿಂದ ಜೀವನನ್ನು ಎಳೆದು ಅವನನ್ನು ಹೊಡಿತಾ ಯಮಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಯಮಮಾರ್ಗ ಹೇಗಿರುತ್ತೆ, ಆವಾಗ ಅವನಿಗೇನು ಅನುಭವಿಸ್ತಾನೆ, ಏನು ಕತೆ ನಾಳೆ ಹೇಳೋಣ. ಕೃಷ್ಣಾರ್ಪಣಮಸ್ತು.